ಕಪ್ಪು ಗೆದ್ದಿಲ್ಲ ಅಂತ ಕೊರಗಲ್ಲ ನಾವು, ಮರಿಬ್ಯಾಡ್ರಿ 2 ವರ್ಷ ಬ್ಯಾನ್ ಆಗಿರ್ ನೀವು. ದೋಸ್ತ, ಭೂಕಂಪ ಆಗಿಲ್ಲ, ಸುನಾಮಿ ಬಂದಿಲ್ಲ, ಏನ್ ದಿವಸ ಅನ್ನಕ್ ನಿನಗಿನ್ನೂ ಮದುವೆನ ಆಗಿಲ್ಲ, ಆದ್ರೂ ಕಟ್ಟಿಗೆ ಕರೆಂಟ್ ಹೊಡೆದಾಗತಿ ಕುತ್ಕೊಂಡಿ. ಏನಾಗೈತಿ ನಿನಗೆ?
ಲವ್ ಆಗೈತಿ.
ದೋಸ್ತ, ಹುಡುಗಿ ಯಾರ?
ಆಕಿನ್ ತೋರ್ಸಾಕ ಕರ್ಕೊಂಡ್ ಬಂದೇನಿ.
ಭೇಟಿ ಮಾಡಿಸ್ತೀಯಲ್ಲ ಮತ್ತೆ?
ನಾನ ಭೇಟಿ ಆಗಿಲ್ಲ.
ಅಂದ್ರ ಒನ್ ಸೈಡ್ ಲವ್.
ಯಾ.
ಹಾ, ಹೋಗಿ ಹೇಳ್ಬಿಡಲ್ ಮತ್ತೆ.
ಹಾ, ಹೇಳಿದ್ ಕೂಡ್ಲೆ ಹಾಲ್ ಕಿತ್ಕೊಂಡ್ ಹೋಗ್ನಾಕ ನೀನ್ ಸಿಟಿ ಹುಡ್ಗಿ ಮಾಡಿ ಏನ್? ಪಕ್ಕಾ ಲೋಕಲ್, ಉರಿಯ ಬಿಸ್ಲಾಗ ರೊಟ್ಟೆ ಹೋದಂಗ ಹೋಗದ್ ಬಿಡ್ತಾಳ.
ದೋಸ್ತ, ಹುಡುಗಿ ಎಷ್ಟ ಸಿಟಿಗಿದ್ರನ ಆಕಿಯೊಳಗ ಒಂದ್ ಮುಗ್ಧ ಮನಸ್ಸು ಅಂತ ಇರುತ್ತ. ಆ ಮನ್ಸಿಗೆ ಹತ್ರ ಆಗಕ್ ಟ್ರೈ ಮಾಡ, ಸಿಕ್ಕ ಸಿಗ್ತಾಳ.
ದೋಸ್ತ, ಇವೆಲ್ಲ ಇನ್ಸ್ಟಾಗ್ರಾಮ್ ರೀಲ್ಸ್ ಒಳಗ ಅಷ್ಟ ಚಂದ. ರಿಯಲ್ ಲೈಫ್ ನಾಗ ಯೂಸ್ ಮಾಡಕ್ ಹೋದ್ರ ಗಾಡಿ ಮ್ಯಾಗ ಫೋಟೋ ಹಾಕಿ ಉದ್ದಿನ ಕಡೆ ಬ್ಯಾಗ್ ಬಿಡ್ತಾರ.
ತೂ ನೀನ್ ನಾವ್ ನಿನ್ನ ಮುಂದ್ ಹೇಳೋದು ಒಂದ, ಕೋಣ ಮುಂದ್ ಹೋಗಿ ಕಿನ್ನೂರಿ ಬಾರ್ಸೋದು ಒಂದ.
ಕಿನ್ನೂರಿನಾರ ಬಾರ್ಸ, ತುತ್ತೂರಿನಾರ ಬಾರ್ಸ. ಏನ್ ಅವ್ನ ಕರೆಂದ ಸುದ್ದಿ? ಕೆರ್ಯಾಗ ಒಳಗ್ ಬಿದ್ದು ಸತ್ತಾನಂತಲ್ಲ, ಲವ್ ಫೇಲ್ಯೂರ್ ಏನ್?
ಯಾವ ಲವ್ ಫೇಲ್ಯೂರ್ ಇಲ್ಲ, ಏನ್ ಶಾ.
ದೇವಸ್ಥಾನಪ್ಪ ಇದು, ಇಲ್ಲೆಲ್ಲ ಸಂಸ್ಕೃತ ಭಾಷೆ ಮಾತಾಡ್ಬೇಡ.
ಏನಿಲ್ಲ ಅಪ್ಪ, ಈ IPL betting ಆಡಿ 15 ಲಕ್ಷ ರೂಪಾಯಿ ಸಾಲ ಮಾಡಿದ್ನಂತ. ಇವ್ರ ಇರೋದ ಬಾಡಿಗೆ ಮನಿ, ಆ ಬಾಡಿಗೆ ಕಟ್ಟಾಕ ಇವ್ರವ್ವ ಕಣ್ ಕಣ್ ಮನಿ ಕೆಲ್ಸಕ್ ಹೋಗಿ ಕೆಲಸ ಮಾಡಿ ಬರ್ತಿದ್ಲ. ಇನ್ ಇವ್ರಪ್ಪ ರಿಟೈರ್ಡ್ ಹೆಡ್ ಮಾಸ್ಟರ್, ಬರೋ ಪೆನ್ಷನ್ ಒಳಗ ಜೀವನ ನಡೆಸ್ತಿದ್ರು. 15 ಲಕ್ಷ ರೂಪಾಯಿ ಸಾಲ ಮಾಡ್ಕೊಂಡೆ ಬೀದಿ ಹಣ ಆಗ್ಬಿಟ್ಟ. ಈ ಮೆಸೇಜ್ ನಿಮ್ಗೂ ಅಪ್ಲೈ ಆಗುತ್ತೆ. ಈ IPL betting ಅನ್ನೋದ್ರಿಂದ ಸ್ವಲ್ಪ ದೂರ ಇರಿ. ಯಾಕಂದ್ರ IPL betting ಇಂದ ಎಷ್ಟೋ ಫ್ಯಾಮಿಲಿಗಳು ಬೀದಿಗೆ ಬಂದವು. ನಿಮ್ ಫ್ಯಾಮಿಲಿ ಅವ್ರು ನಿಮ್ ಮೇಲೆ ಬಾಳ ನಂಬಿಕೆ ಇಟ್ಟಿರ್ತಾರ, ಆ ನಂಬಿಕೆ ಉಳಿಸ್ಕೊರಿ.
ದೋಸ್ತ, ನಿನ್ನೆ RCB ಮೇಲೆ 100 ರೂಪಾಯಿ ಬೆಟ್ಟಿಂಗ್ ಕಟ್ಟಿದ್ದಲ್ಲಿ ಇಸ್ಕೊಂಡ ಗೆತ್ತ ಸೋತ್ತ?
ಮಂದ್ಯಾಗ ಅಬರ್ ತೆಗೆದಂತ ಬಿಡಂಗಿಲ್ಲ ನೋಡಿ ಒಟ್ಟ. ನಮ್ಮ ಹುಡುಗಿ ಮೆಸೇಜ್ ಮಾಡಿಲ್ಲ. ದೋಸ್ತ, ಒಂದ ನಿಮಿಷ ಹಿಂಗ ಹೋಗಿ ಬರ್ತೀರಿ. ದೋಸ್ತ, ಇಲ್ಲಿ ಕೇಳಿದೆ.
ಹೇಳಂಗಿಲ್ಲ ಹೇಳಂಗಿಲ್ಲ, ನೋಡೋದಷ್ಟ ಈಗ.
ಏನ?
ನಮ್ಮ ಹುಡುಗಿ.
ಯಪ್ಪ, ಯಾರ್ ಲೀಕಿ? ಐಶ್ವರ್ಯ ರೈ ಜೆರಾಕ್ಸ್ ಇದ್ದಂಗ ಅದಾಳಲ್ಲ. ಹೌದು, ರಾಗಿ ಅಂಬ್ಲಿಗೂ ಮೈದಾ ಹಿಟ್ಟಿಗೂ ಹೆಂಗ್ ಸೂಟ್ ಆಗತ್ಲಿ?
ದೋಸ್ತ, ಕಲರ್ ಬಗ್ಗೆ ಮಾತಾಡತ್ತಿ. ಈಗಿನ ಹುಡುಗಿಯರು ಮಿಲ್ಕಿ ಬಾರ್ಕಿನ ಡೈರಿ ಮಿಲ್ಕ ಭಾಳ ಇಷ್ಟಪಡ್ತಾರ.
ಮಿಲ್ಕಿ ಬಾರ ಡೈರಿ ಮಿಲ್ಕ್ ಅನ್ಕೋತ ಇಲ್ಲೇ ಕುಂದಿರ್ತೀವೋ ಏನ್ ಹೋಗಿ ಪ್ರಪೋಸ್ ಮಾಡ್ತೀವ?
ಹೋಗಲಿ, ಹೊಡಿತಾಳಕಿ.
ಆಕಿಗೆ ಹೋಗಿ ಪ್ರಪೋಸ್ ಮಾಡ್ಲಿಲ್ಲ ಅಂದ್ರೆ ನೀ ಕಾಣ್ಸಲ್ಲ.
ಈ ಮ್ಯಾಟ್ರ್ ಗಂಡಸ್ತನವರೆಗೂ ಬಂತ.
ನೋಡ ಹೆಂಗ್ ಪ್ರಪೋಸ್ ಮಾಡ್ತೀನಿ ಅಂತ. ದೋಸ್ತ ಹಾಲಿಲ್ಲೇ.
ನೀನು ಒಬ್ಬ ಗಂಡ್ಸೇನ್ಲಿ, ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಹೋಗಿ ಹೋಗಿ ಒಂದ್ ಹುಡುಗಿ ಪ್ರಪೋಸ್ ಮಾಡಕ್ ಹೆದರಾಕತ್ತಿ. ಸರಿ, ನಾನು ಹೇಳ್ತೀನಿ.
ಅಲ್ಲಿ ದೋಸ್ತ ದೋಸ್ತ.
ನಿಮ್ಮ ಹತ್ರ ಏನೋ ಪರ್ಸನಲ್ ಮಾತಾಡ್ಬೇಕಿತ್ತು.
ಹೇಳ್ರಿ, ಏನ್ ಮಾತಾಡ್ಬೇಕಾಗಿತ್ತ?
ಮೇಡಮ್, ಮೊದ್ಲ ಕರ್ಗದೀನಿ, ಬಿಸಿಲು ಬೇರೆ ಜಾಸ್ತಿ ಐತಿ, ಏನೋ ಸ್ವಲ್ಪ ಇಲ್ಲೇ ನಿಂತ್ರ ಕತ್ತಲಾಗ ಕಾಣಂಗಿಲ್ಲ, ಹಂಗಾಕೈತಿ. ಸ್ವಲ್ಪ ನೆಳ್ಳಿಗೆ ಹೋಗಿ ಮಾತಾಡೋದು.
ಹಾ ಬರ್ರಿ, ಲಘು ಹೇಳ್ರಿ, ನಂಗ ಬಾಳ್ ಕೆಲ್ಸ ಅದಾವ ಮತ್ ಮುಂದ.
ಹೇಳಾಕ ಬಂದೇನ್ರಿ.
ಹೇಳ್ರಿ.
ಕಾಲ ಚಪಲ ಹಾಕೊಂಡಿಲ್ಲಲ್ರಿ?
ಏ ದೇವ್ರ ಗುಡಿ ರೀ.
ಹೇಳಿರಿ.
ಹಾ ಹೇಳ್ರಿ.
I love you. ಈ ಮಾತ್ ನಾ ಹೇಳಿಲ್ರಿ, ಅವ ಹೇಳಿದ.
ದೋಸ್ತ, ಎಲ್ಲ ಹೇಳಿನಿ, ನೀ ಜಸ್ಟ್ ಹೋಗಿ ಪ್ರಪೋಸ್ ಮಾಡೋದು ಅಷ್ಟ.
ಲೇ, ಏನಾರ ಎಡವಟ್ ಆದ್ರ?
ನಾ ನಿಮ್ಗ ಏನ ಹೇಳ್ಬೇಕಿತ್ರಿ, ನಮ್ ಬಾಳ ಇಷ್ಟ ಪಡಾತೇನ್ರಿ.
ಅದ ನಿಮ್ ಫ್ರೆಂಡ್ ಮೊದ್ಲ ಹೇಳ್ಯಾರಿ. ಹೌದಾ, ನಿಮ್ಗ್ ನಾ ಯಾಕೆ ಇಷ್ಟ ಆದೇರಿ?
ಅದ ನೀವು ಕುಂಕುಮ ಹಚ್ಕೊಂತೀರಲ್ರಿ, ಬಾಳ ಚಂದ ಕಾಣ್ತೀರ, ಅದಕ್ಕೆ ಬಾಳ ಇಷ್ಟ.
ಹಂಗಂದ್ರ ಈ ಮ್ಯಾಲಿಂದ ಮೊಕ್ಕ ತುಂಬಾ ಕುಂಕುಮ ಹಚ್ಕೋತಾನ್ ಬಿಡ್ರಿ.
ನೀವು ಬಾಳ ಕಾಮಿಡಿ ಮಾಡ್ತೀರಿ.
ಹೌದ್, ನೀವ್ ಏನ್ ಕೆಲ್ಸ ಮಾಡ್ತೀರಿ?
ನಾನ್ ರೀ ಬೆಳಿಗ್ಗೆ ಮತ್ತ ಸಂಜೆ ಮುಂದ ಆರ್ಮಿ ಟ್ರೈನಿಂಗ್ ಹೋಗ್ತೇನೆ.
ಅಂದ್ರ ಮುಂದ ಬಾರ್ಡ್ರಿಗೆ ಹೋಗ್ತೀರಿ?
ಅಷ್ಟು ದೂರ ಏನಿಲ್ರಿ, 5 ನಿಮಿಷ ಸಾಕ್ರಿ ಪಬ್ಜಿ ಆನ್ ಮಾಡಾಕ.
ಮಾಡಾಕ್ ಕೆಲಸ ಇಲ್ಲ ಅಂತಂದ್ ಜನ ಹಿಂಗೂ ಹೇಳ್ತಾರ ನೋಡ್ರಿ.
ನೀವೇನ್ ತಲಿ ಕೆಡ್ಸೋಬ್ಯಾಡ್ರಿ, ಇನ್ ಮ್ಯಾಲಿಂದ ನಿಮ್ ಹಿಂದ ಸುತ್ತಾಡೋದ ನನ್ ಕೆಲ್ಸ. ಹೌದ್ರಿ, ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಅಂಜಲಿ ಅಂತಾರಿ, ಎಲ್ಲಾರು ಪ್ರೀತಿಯಿಂದ ಅಂಜು ಅಂಜು ಅಂತ ಕರೀತಾರ. ನಿಮ್ ಹೆಸರಿ?
ನನ್ನ ಹೆಸರು ಸಂಜಯ್ ರೀ. ನಮ್ಮಪ್ಪ ಸಾವಿರಾರು ಗಂಟ್ಲೆ ಖರ್ಚು ಮಾಡಿ ಹೆಸರು ಇಟ್ಟಾನ್ರಿ. ಇವು ಸುಳ ಮಕ್ಕಳು ದೋಸ್ತ ಅದನ್ನ ಶಾರ್ಟ್ ಕಟ್ ಮಾಡಿ ಸಂಜೆ ಸಂಜೆ ಅಂತ ಕರೀತಾರ.
ಸಂಜಾ?
ನೀವು ನಗತೀರ?
ನಿಮ್ಕಿಂದ್ರ ನಿಮ್ ಹೆಸರ ಬಾಳ್ ಚಂದ ಐತ್ರಿ, ಅದಕ್ರಿ.
ಮೇಡಮ್, ಕಾಲೇಜ್ ಎಲ್ಲ ಮುಗ್ದೈತ್ರಿ?
ಕಾಲೇಜ್ ಮುಗಿಸ್ಕೊಡ ಬಂದೇನ್ರಿ.
ಹೌದ್ರಿ?
ಹಾ ರೀ.
ನಿಮಗ ಮನಿ ಮಠ ಅವು ಇವು ಅದಾವಲ್ರಿ?
ಅದಾವ್ರಿ, ಎರಡ್ ಅದಾವ್ರಿ.
ಮತ್ ಹೋಗಾಕ ಏನ್ ರೋಗ ಬಂದತ್ರಿ? ಮನ್ಯಾಗ ಅಪ್ಪ ಅಮ್ಮ ಅದಾರ್ರಿ?
ಅದಾವ್ರಿ.
ಈಗ ನೀವ್ ಹೋಲಿಲ್ಲ ಅಂದ್ರ ಅವ್ರು ಇಲ್ಲಿಗೆ ಬರ್ತಾರ್ರಿ.
ದೋಸ್ತ ಮಾತಾಡ್ಕೊಂತ
ಗುಡಿ ಎಲ್ಲ ಕಿತ್ಕೊಂಡು ಹೋಗುತ್ತ, ಮಾತಾಡ್ಬೇಡ, ನಡಿ ನಡಿ.
ಇಲ್ಲಾರ ಲಘು ಲಘು ಬಾ ಲೇಪ, ನೀ ಏನ ಹುಡುಗಿ ಜೊತೆ ಮಾತಾಡ್ಕೊಂತ ಕುತ್ಕೊಂಡು ಅರ್ಧ ತಾಸ ಆತು, ಗುಡಿ ಕಿತ್ತು ಹೋಗತತ್ ನಿನ್ನವನ.
ದೋಸ್ತ, ಫಸ್ಟ್ ಟೈಮ್ ಒಂದು ಹುಡುಗಿನ ಲವ್ ಮಾಡಾತೀನಿ, ಹಚ್ ಕೊಟ್ಟಿದ್ದಿ, ಮಾತಾಡಬಾರ್ದೇನು ಮತ್ತ? ಏನದೆಲ್ಲ ಕೆಡಸ್ಬಿಟ್ಟೆ ಲೇಪ.
ನಿಂದ ಬೀಳೆ ಲಕ್, ನಾನು ಒಂದು ಹುಡುಗಿ ಲವ್ ಮಾಡಕತ್ತೀನಿ.
ಹೌದಾ? ನೀನು ಒಂದು ಹುಡುಗಿನ ಲವ್ ಮಾಡತ್ತೀಯ?
ಯಾರು ಹೇಳ ಬಿಳ್ಳಿ ಆಕಿಗೆ, ನಾ ಹಚ್ಕೊಡ್ತೇನೆ. ನನ್ನ ಲವ್ ನೀ ಹೆಂಗೆ ಹಚ್ಕೊಡ್ತೀನಿ, ನಾನು ನಿನ್ನ ಲವ್ ಹಚ್ಕೊಡ್ತೇನೆ. ನನ್ನ ಜೀವನ ಬೇಕಾದ್ರೆ ಕೊಡ್ತೇನೆ.
ನಿಜವಾಗ್ಲು?
ಖರೇನ ಹಚ್ಕೊಡ್ತೇನೆ ದೋಸ್ತ.
ಆದ್ರೆ ಏನ್ ಮಾಡೋದ್ಲಿ, ಹುಡುಗಿ ಇನ್ಸ್ಟಾಗ್ರಾಮ್ ಒಳಗ್ ಸಿಕ್ಕಾಳ.
ಹ್ಮ್.
ಒಂದ್ 5 ವರ್ಷ ಆತಕಿ, ಒಂದ್ ಫೋಟೋ ಬಿಡೋಳು, ಒಂದ್ ವಾಯ್ಸ್ ಮೆಸೇಜ್ ಹಾಕೋಳು, ಒಂದ್ ಕಾಲ್ ಮಾಡೋಳು.
ಹಾಂ, ಹೌದಾ?
ಇದುವರೆಗೂ ಆದ್ರೂ ನಂಬರ್ ಸಹಿತ ಕೊಟ್ಟಿಲ್ಲ.
ಹೌದಾ?
ಹ್ಮ್.
ಅಕ್ಕಿ ಅಕೌಂಟ್ ತೋರ್ಸು.
ಇಲ್ಲೈತ್ ನೋಡಿಯಪ್ಪ, ಇದ ಅಕೌಂಟ್. ಆಕಿನ ಆಗಲಿ 2000 ರೂಪಾಯಿ ಹಾಕಂದಿದ್ಲ. ಅದ್ರ ಸಂಬಂಧ ನಿನ್ನ ಕೇಳಿದೆ. ನೀ ಏನ್ ಕೇಳೋದಿಲ್ಲ, ಬರೀ ನೋಡೋದಷ್ಟ ಅಂದ. ಈಗ ಹಾಕ್ತೇನೆ ನೋಡಿ.
ಅಲ್ಲ ದೋಸ್ತ, ತಳ್ಳಿ ಒಂದು 5 ನಿಮಿಷ.
ಹಾಕೇ ಬಿಟ್ಟು ಬೆಳೆ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಸಬ್ಸ್ಕ್ರೈಬ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಇವ್ರು ಅದಾರಲ್ಲ, ಏನ್ ಹೇಳಿದ್ರು ನೋಡ್ರಿ.
ಅದನ್ನ ಮಾಡಿ.